ಸಾಮಾನ್ಯವಾಗಿ ಹೋದ ಸರ್ತಿ ಬಂದಿರೋದು 10.5 ಇದೆ. 10.5 ಪ್ರಕಾರ ನಮ್ಮ FRP 3636 ಆಗ್ತದೆ. ಇದರಲ್ಲಿ ರೈತರು ಬೇಡಿಕೆ ಇಟ್ಟಿರುವಂಥದ್ದು ಏನು ಅಂತಂದ್ರೆ, ನಮಗೆ 3500 ಮಿನಿಮಮ್ ನೀವು ಕೊಡಬೇಕು ಅಂತ. ಅದರಲ್ಲಿ ಟ್ರಾನ್ಸ್ಪೋರ್ಟೇಷನ್ನದ್ದು ಮತ್ತು ಇದು ಜಾಸ್ತಿ ಡಿಡಕ್ಟ್ ಆಗ್ತಾ ಇದೆ, ಟ್ರಾನ್ಸ್ಪೋರ್ಟೇಷನ್ ಮತ್ತು ಕಟಾವು ಅನ್ನೋದು ಒಂದು ಆರೋಪ ಇದೆ. ಇದನ್ನು ರಾಜ್ಯ ಸರ್ಕಾರ ಕೂತು ಬಗೆಹರಿಸಿ, ಅಗತ್ಯ ಇದ್ದರೆ ಯಾವ ರೀತಿ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಸ್ಟೇಟ್ ಅಡ್ವೈಸರಿ ಪ್ರೈಸ್ ಅಂತ ಮಾಡಿದ್ದಾವೆ, ಹಿಂದೆ ಒಂದೆರಡು ಬಾರಿ ರಾಜ್ಯ ಸರ್ಕಾರ ಒಂದಿಷ್ಟು ಕಾಂಟ್ರಿಬ್ಯೂಷನ್ ಮಾಡಿದೆ, ಆ ರೀತಿ ಮಾಡಿ ಸಮಸ್ಯೆ ಪರಿಹಾರ ಮಾಡೋದು ಬಿಟ್ಟು ಪುನಃ ಇವರು 9.5ದಿಂದ ಹಿಡ್ಕೊಂಡು 10.5ವರೆಗೆ 329 ಅಂದರೆ 3290 ಇದೆ. 10.25 and above ಏನಿದೆ 3555 ಪ್ಲಸ್ 0.1% ಅಡಿಷನಲ್ ಏನು ಬರ್ತದೆ ಅದಕ್ಕೆ 3 ರೂಪಾಯಿ 43 ಪೈಸೆ ಆ್ಯಡ್ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ಕರ್ನಾಟಕದಲ್ಲಿ ಎವರೇಜ್ ಈಲ್ಡ್ ಇರುವಂಥದ್ದು, ರಿಕವರಿ ರೇಟ್ ಇರುವಂಥದ್ದು ಅದು 10.5 ಇರೋದ್ರಿಂದ 3636 ರೂಪಾಯಿ ಆಗ್ತದೆ. ಈ 3636ಕ್ಕೆ ಸ್ಟೇಟ್ ಅಡ್ವೈಸರಿ ಪ್ರೈಸು ಇತ್ಯಾದಿ ಏನಾದರೂ ಕೊಟ್ಟು ಅಥವಾ ಸ್ಟೇಟ್ನಿಂದ ಏನಾದರೂ ಕಾಂಟ್ರಿಬ್ಯೂಟ್ ಮಾಡಿ ರೈತರ ಸಮಸ್ಯೆ ಬಗೆಹರಿಸ್ರಿ. ಮೊದಲ ಯಥಾ ಪ್ರಕಾರವಾಗಿ ಕೇಂದ್ರದ ಮೇಲೆ ಆರೋಪ ಮಾಡುವಂಥದ್ದು ಮತ್ತು ಇವ್ರ ಕೆಲಸ. ನೀವು ನಾಚಿಕೆ ಬರೋದಿಲ್ಲ ನಿಮ್ಗೆ. ನಾನು ಈ ಮೊದಲು ಅರ್ಧ ಗಂಟೆಯಿಂದ ಪತ್ರಿಕಾಗೋಷ್ಠಿ ಮಾಡಿದಾಗ ನಾನು ಭಾಳ ಸರಳವಾಗಿ ಅವರಿಗೆ ನಮ್ಮ ಸಲಹೆಯನ್ನು ಕೇಂದ್ರ ಸರ್ಕಾರದ ಪ್ರತಿನಿಧಿಯಾಗಿ ಕೊಡುವುದು ಮಾಡಿದ್ದೇನೆ. ರಾಜಕಾರಣ ಮಾಡಿಬಿಡ್ರಿ, ಮಾತುಕತೆ ಮಾಡಿ ಮುಗಿಸ್ರಿ ಅಂತ. ಈಗ ನೀವು ಆರೋಪ ಮಾಡ್ತಾ ಇರೋದ್ರಿಂದ ನಾನು ನಿಮ್ಗೆ ವಾಪಸ್ ಹೇಳ್ತಾ ಇದ್ದೀನಿ, ಮುಖ್ಯಮಂತ್ರಿಗಳೇ, ನೀವು ಈ ಚಿಲ್ಲರ ರಾಜಕಾರಣವನ್ನು ಬಿಡ್ರಿ. ಎರಡು ಸರ್ತಿ ಮುಖ್ಯಮಂತ್ರಿ ಆಗಿರಿ ನೀವೀಗ. ನೀವು ಈ ಚಿಲ್ಲರ ಆರೋಪವನ್ನು ಇಟ್ಟು ಕೇಂದ್ರ ಸರ್ಕಾರ ತನ್ನ ಕರ್ತವ್ಯವನ್ನು ಸಂಪೂರ್ಣವಾಗಿ ನಿಭಾಯಿಸಿದೆ, ನಿರ್ವಹಿಸಿದೆ. ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿ ನಿರ್ವಹಿಸಿದೆ. ಈಗ ಮೊದಲು ಅವರಿಗೆ ನಿನ್ನೆ ಬಾಗಲಕೋಟೆಗೆ ಹೋಗಿರಿ ನೀವು, ಆಯ್ತು, ನೀವು ಅಂತ್ಯಕ್ರಿಯೆಯೊಳಗೆ ಹೋಗಿದ್ರಿ, ಯಾಕೊಂದು 10-20 ಜನ ರೈತರ ಮುಖಂಡರನ್ನು ಕರೆದು ನೀವು ಮಾತುಕತೆ ಮಾಡಲಿಲ್ಲ ಅಂದ್ರೆ ಧೈರ್ಯ ಇಲ್ಲ ಅವ್ರ ಹತ್ರ ಹೋಗ್ಲಿಕ್ಕೆ. ಇವತ್ತು ಶಿವಾನಂದ ಪಾಟೀಲ್ ಅವ್ರಿಗೂ ಹೋಗ್ಬೇಡ ಅಂತ ಹೇಳಿದ್ದಾರೆ. ಯಾಕೆ ಹೋಗಿದ್ದಾರೆ? ಯಾಕೆ ಅವ್ರು ಹೋಗ್ಬೇಡ ಅಂತ ಹೇಳಿದ್ದಾರೆ? ಕಾರಣ ಏನು ಅಂತಂದ್ರೆ ರೈತರ ಜೊತೆಗೆ ಮಾತನಾಡೋ ತಾಕತ್ತಿಲ್ಲ ಇವರಿಗೆ. ರೈತರು ರಸ್ತೆಯಲ್ಲಿ ಕೂತಾರ, ನೀವು ರಾಜಕಾರಣ ಮಾಡ್ತೀರಿ. ಮೊದಲು ರೈತರ ಬೇಡಿಕೆ ಏನಿದೆ ಅನ್ನೋದನ್ನ ಅವ್ರ ಜೊತೆ ಸಹಾನುಭೂತಿಯಿಂದ ನೀವು ಸ್ವತಃ ಮಾತಾಡ್ರಿ ಮುಖ್ಯಮಂತ್ರಿಗಳೇ. ಮಾತುಕತೆಯನ್ನ ಮಾಡಿ ಅದನ್ನು ಮಾಡೋದು ಬಿಟ್ಟು ಪ್ರಧಾನಮಂತ್ರಿ ಪತ್ರ ಬರೀತಾರೆ. ಎದಕ್ಕೆ ಬರೀತಾರೆ ಪ್ರಧಾನಮಂತ್ರಿ ಪತ್ರ? ನಿಮ್ಮ ಕರ್ತವ್ಯ ನಿರ್ವಹಿಸಿದಾರ ನೀವು?
ಶುದ್ಧ ಅಯೋಗ್ಯತನದ ಪರಮಾವಧಿ. ಮತ್ತು ಇನ್ನೊಂದೇನು ಹೇಳಿದ್ದಾರೆ, ಎಕ್ಸ್ಪೋರ್ಟಿಗೆ ಕೊಡಲಿಲ್ಲ ಅಂತ. ಮುಖ್ಯಮಂತ್ರಿಗಳಲ್ಲಿ ನಿಮಗೆ ಯಾವ ಹೇಳ್ತಾನಲ್ಲ ಅಲ್ಲೇ ಆ ಅಧಿಕಾರಿಗೆ ಒಂದು ಸ್ವಲ್ಪ ತರಾಟೆಗಾರು ತಗೊಂಡ್ರಿ. ಎಕ್ಸ್ಪೋರ್ಟ್ಗೆ ನಾವು ಅಲೋ ಮಾಡಿದ್ವಿ. ಮೊದಲು ಮಿಲ್ಲರ್ಸ್ ಬಂದು ನಮಗೆ 10 ಲಕ್ಷ ಮೆಟ್ರಿಕ್ ಟನ್ ಕೊಡ್ರಿ ಅಂತ ಕೇಳಿದ್ರು. ನಾವು ಅದನ್ನು ಕೊಟ್ವಿ. ಕೊಟ್ಟಾಗ ನಾವು ಸ್ಪಷ್ಟವಾಗಿ ಹೇಳಿದ್ವಿ, ನಿಮಗೆ ಜಾಸ್ತಿ ಬೇಕಿದ್ದರೆ ಮುಂದೆ ಕೇಳ್ರಿ ಅಂತ. 10 ಲಕ್ಷ ಮೆಟ್ರಿಕ್ ಟನ್ ಏನು ಅಲೋಡ್ ಇತ್ತು, ಅದರಲ್ಲಿ 8.8 ಲಕ್ಷ ಮೆಟ್ರಿಕ್ ಟನ್ ಅಷ್ಟೇ ಎಕ್ಸ್ಪೋರ್ಟ್ ಆಗಿದೆ. ಮುಖ್ಯಮಂತ್ರಿಗೆ ಜವಾಬ್ದಾರಿ ಇರಬೇಕಾದ್ರೆ ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಈ ರೀತಿ ಯಾವುದೋ ಇದರಲ್ಲಿ ಅಮಲ್ನಲ್ಲಿ ಮಾತನಾಡುವಂಥದ್ದು ಒಳ್ಳೇದಲ್ಲ. ಮುಖ್ಯಮಂತ್ರಿಗೆ ನಿದ್ದೆಯಿಂದ ಎದ್ದು ಬಂದು ಮಾತನಾಡೋ ರೀತಿಯಲ್ಲಿ ಈ ರೀತಿ ಮಾತಾಡೋದು ಸರಿಯಲ್ಲ. ಇದು ಎಕ್ಸ್ಪೋರ್ಟ್ ಆದದ್ದೇ 8.8 ಲ್ಯಾಕ್. ನಾವು 10 ಲಕ್ಷ, ಅವ್ರೇನು ಹೇಳಿದ್ರಲ್ಲ ಮುಖ್ಯಮಂತ್ರಿ, 10 ಲಕ್ಷ ಮೆಟ್ರಿಕ್ ಟನ್ ಅಷ್ಟೇ ಕೊಟ್ಟರು. ಹೌದು, ಅಷ್ಟೇ ಕೊಟ್ಟಿದ್ವಿ, ಡಿಮಾಂಡ್ ಅಷ್ಟೇ ಇತ್ತು, ಅಷ್ಟೇ ಕೊಟ್ಟಿದ್ವಿ. ಜಾಸ್ತಿ ಬೇಕಂದ್ರೆ ಜಾಸ್ತಿನೂ ಮಾಡಿಕೊಡ್ತೀವಿ ಅಂತ ಹೇಳಿದ್ವಿ. ಅದು ಅಷ್ಟು ಎಕ್ಸ್ಪೋರ್ಟ್ ಆಗಿಲ್ಲ, 10 ಎಕ್ಸ್ಪೋರ್ಟ್ ಆಗಿಲ್ಲ. ಮತ್ತು ಎಥೆನಾಲ್ ಪ್ರೈಸನ್ನು ನಾವು ಕಾಲ ಕಾಲಕ್ಕೆ ಜಾಸ್ತಿ ಮಾಡಿದ್ದೇವೆ. ಈ ವರ್ಷ ಹೋದ ವರ್ಷ ಮಾಡಿಲ್ಲ ಅಂತ ಹೇಳಿದ್ರೆ ಅದು it depends on the price of the petrol also. Petrol diesel ಇತ್ಯಾದಿ ಮೇಲೆ ನಾವು ಮಾಡ್ತಿರ್ತೀವಿ. ಇದ್ರ ಜೊತೆಗೆ ಈ ಸರ್ತಿನೂ ನಾವು ಅಲೋ ಮಾಡಿದ್ವಿ. ಈ ಸರ್ತಿ ಎಕ್ಸ್ಪೋರ್ಟ್ 15 ಲಕ್ಷ ಮೆಟ್ರಿಕ್ ಟನ್ ನಾವು ಅಲೋ ಮಾಡಿ ಆಲ್ರೆಡಿ. ಮತ್ತು ಪ್ರೈಸ್ MSP ಯಾಕೆ ಜಾಸ್ತಿ ಮಾಡಿ, ಪ್ರೈಸ್ ಸ್ಟೆಬಿಲಿಟಿ, ಪ್ರೈಸು ಮಿಲ್ಲರ್ಸ್ಗೆ ಇಷ್ಟು ಸಿಗಬೇಕು, ಪ್ರೈಸು ಕನ್ಸ್ಯೂಮರ್ಗೆ ಇಷ್ಟು ಸಿಗಬೇಕು, ರೈತರಿಗೆ ಇಷ್ಟು, ಒಂದು ವ್ಯವಸ್ಥೆ ಇರ್ತದೆ. ಆ ವ್ಯವಸ್ಥೆ ಒಳಗೆ ಹೋದ ಸರ್ತೆ ಸಕ್ಕರೆ ರೇಟು ಸ್ಟೇಬಲ್ ಇತ್ತು. ರೈತರಿಗೂ ಯೋಗ್ಯವಾದಂಥ, ಸಾರಿ, ಕನ್ಸ್ಯೂಮರ್ಸ್ಗೂ ಯೋಗ್ಯವಾದಂಥ ಬೆಲೆ ಸಿಗ್ತಾ ಇತ್ತು, ಮಿಲ್ಲರ್ಸ್ಗೂ ಪ್ರೊಡ್ಯೂಸರ್ಗೂ ಯೋಗ್ಯವಾದಂಥ ಬೆಲೆ ಸಿಗ್ತಾ ಇತ್ತು. ಹಾಗಾಗಿ ಹೋದ ಸರ್ತೆ ಮಾಡಿಲ್ಲ. ಟೈಮ್ ಆ್ಯಂಡ್ ಪ್ರಸಂಗ ಟೈಮ್ ಬಂದಾಗ ನಾವು ಮತ್ತೆ ಅದನ್ನು ಮರುವಿಚಾರ ಮಾಡೋದು, it is a ongoing process. ಆದರೆ ಅದರ ಸಂಬಂಧ ರೈತರ ಜೊತೆಗೆ ಮಾತನಾಡಿ ಅವ್ರದ್ದೇನು ಡಿಡಕ್ಷನ್ ಜಾಸ್ತಿ ಆಗ್ತಾ ಇದೆ. 3636 ಮಿನಿಮಮ್ 10.5 ನಮ್ಮಲ್ಲಿ ಬರ್ತದೆ. ಇದರ ಆಧಾರದ ಮೇಲೆ 3636 ರೂಪಾಯಿ ರೇಟ್ ಇದೆ. ಅವರು ಜಾಸ್ತಿ ಕಟ್ ಮಾಡ್ತಾರೆ ಕಟಾವ್ದು ಅಂತಿದ್ರೆ ಅದ್ರ ಜೊತೆಗೆ ನೀವು ಮಿಲ್ಲರ್ಸ್ ಜೊತೆಗೆ ಮಾತುಕತೆಯನ್ನು ಮಾಡಿ ರೈತರಿಗೆ ಏನು ನ್ಯಾಯಯುತವಾಗಿ ಕೊಡಿಸ್ಬೇಕು ಅದನ್ನು ಮಾಡೋದು ಬಿಟ್ಟು ರಾಜಕಾರಣ ಮಾಡಕ್ಕೆ ಹೊಂಟ್ರಿ ನೀವು ಇಲ್ಲಿ. ಪ್ರಧಾನಮಂತ್ರಿ ಪತ್ರ ಎದಕ್ಕೆ ಬರೀತೀರಿ? ಪ್ರಧಾನ ಮೊದಲು ನೀವು ಹೋಗ್ರಿ ಅಲ್ಲಿ ಬಾಗಲಕೋಟೆಗೆ ಹೋಗಿದ್ರಿ, ಅಲ್ಲಿ ಬೆಳಗಾವಿ ಬಾಗಲಕೋಟೆಗೆ ರೈತರ ಜೊತೆಗೆ ಯಾಕೆ ಮಾತಾಡ್ಲಿಲ್ಲ ನೀವು? ಇನ್ನು ಮೂರನೇದಾಗಿ ಇದರ ಜೊತೆಯಲ್ಲಿ FRP ಇಡೀ ದೇಶಕ್ಕೆ ಅನ್ವಯ ಆಗುವಂತೆ ಕೊಟ್ಟಿರ್ತೇವೆ ನಾವು. ಇದರ ಹೊರತುಪಡಿಸಿ ಪಂಜಾಬ್ ನಿಮ್ಮ ND ಸರ್ಕಾರದ ಗಠಬಂಧನ ಸರ್ಕಾರ, ಆ ನಂತರ ಉತ್ತರಾಖಂಡ್, ಉತ್ತರ ಪ್ರದೇಶ, ಹರಿಯಾಣ, 4 ರಾಜ್ಯಗಳು ಸ್ಟೇಟ್ ಅಡ್ವೈಸ್ ಪ್ರೈಸ್ ಮಾಡಿ ಇಂಪ್ಲಿಮೆಂಟ್ ಮಾಡಿಸ್ತಾ ಇದ್ದೀವಿ. ನಿಮಗೇನಾಗೆ ದಾಡಿ? ಮುಖ್ಯಮಂತ್ರಿಗಳು ಸುಳ್ಳು ಹೇಳಿ ರೈತರನ್ನ ನೀವು ತಪ್ಪು ದಾರಿಗೆ ಎಳಿಲಿಕ್ಕೆ ಸಾಧ್ಯ ಇಲ್ಲ. ಕೇಂದ್ರ ಸರ್ಕಾರ ತಮ್ಮ ಕರ್ತವ್ಯವನ್ನು ರೈತರ ಪರವಾಗಿ ಸಂಪೂರ್ಣವಾಗಿ ನಿರ್ವಹಿಸಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಯಾವತ್ತೂ ರೈತರ ಪರವಾಗಿದ್ದಾರೆ, ಮುಂದೂ ನಾವು ರೈತರ ಪರವಾಗಿರ್ತೀವಿ. ನಿಮ್ಮಂತೆ ಡ್ರಾಮಾ ಮಾಡೋ ಕಂಪನಿ ನಮ್ದಲ್ಲ. ಹಾಗಾಗಿ ಮಾತುಕತೆ ಮಾಡಿ ರೈತರ ಒಂದು ಸಮಸ್ಯೆಗೆ, ರೈತರು ಏನು ರಸ್ತೆ ಮೇಲೆ ಕೂತಿದ್ದಾರೆ, ಇದು ಅತ್ಯಂತ ನೋವಿನ ಸಂಗತಿ ಇದು ನಮ್ಮೆಲ್ಲರಿಗೂ. ನಾಚಿಕೆ ಪಡ್ಬೇಕು ನಾವೆಲ್ಲರೂ. ಅಂಥದ್ದು ಬಿಟ್ಟು ಅವ್ರನ್ನ ಮೊದಲು ಅವ್ರನ್ನ ಮಾತುಕತೆ ಮಾಡಿ ಅವ್ರನ್ನ ಅವರವ್ರ ಮನೆಗೆ ಸುರಕ್ಷಿತವಾಗಿ ಮುಟ್ಟಿಸುವಂಥ ವ್ಯವಸ್ಥೆ ಮಾಡುವಂಥ ಒಂದು ಘೋಷಣೆಯನ್ನು ಮಾಡಿ ಸಮಸ್ಯೆ ಪರಿಹರಿಸ್ರಿ. ಆ ನಂತರ ಉಳಿದ ಪಾಲಿಟಿಕ್ಸ್ ಮಾತಾಡ್ರಿ ನೀವು.